ಮಾತೆರೆಗ್ಲಾ ಸೊಲ್ಮೆಲು. ಯಾನ ಚಂದ್ರಿಕಾ ನಿಕ್ಲೆನ್ ಮಾತೆರೆನ್ಲಾ ಮೋಕೆಡ್ ಎತ್ಕೊನೊಂದುಲ್ಲೆ. ಈ ವಿಡಿಯೋನು ಕಡೆ ಮುಟ ನಿಕ್ಲು ಸ್ಕಿಪ್ ಮಲ್ಪಂದೆ ತೂಲೆ. ಅಂಚೆನೆ ಇಷ್ಟಾಂಡ ನಿಕ್ಲ ಫ್ಯಾಮಿಲಿ ಫ್ರೆಂಡ್ಸ್ ನಕ್ಲ ಜೊತೆ ಶೇರ್ ಮಲ್ತು ನಮ್ಮ ಚಾನೆಲ್ಗ್ ಸಪೋರ್ಟ್ ಮಲ್ಪ್ಲೆ. ಇನಿ ನಮ್ಮ ಇಲ್ಲಲ್ ಬಜ್ಜೆದ ಒಂಜಿ ಕೊಯ್ಲುದ ಬೇಲೆ. ಅಂಚ ಎಂಕುಲು ಬಜ್ಜೆ ಕೊಯ್ದು ಪೆಜ್ಜಿದ್ ಪೂರ ಆಂಡ್. ಇತ್ತೆ ಅವೇನು ಇಂಚ ಹಾಕದ್ ಬುಡ್ಪವರೆಗ್ ಪೂರ ರೆಡಿ ಮಲ್ತೊಂದುಲ್ಲ. ಒಂಜಿ ಅಕ್ಕಲ ಇತ್ತೆರ್. ಅಂಚಾದ್ ಒಂಜಿ ರಡ್ಡ್ ದಿನದ ಆಂಡ್ ಎಂಕ್ಲೆಗ್ ಉಂದು ಬೇಲೆ. ಅಂಚ ಉಂದೆನ್ ಪೂರ ಹಾಕದ್ ಉಂದೆನ್ ದೊಂಬುಡು ಇತ್ತೆ ಬುಡ್ಪದ್ ಪೂರ ಆ ಒಂದು ಬತ್ತುಂಡು. ಒಟ್ರಾಸಿ ಎಂಕ್ಲೆನೆಕ್ ರಡ್ಡ್ ದಿನ ಆಂಡ್ ಈ ಬೇಲೆಗ್. ಅಂಚನೆ ಉಂದು ಬೇಲೆ ಪೂರ ಆಕಿನ ಯಾನೊಂಜಿ ಪೋಡಿ ಮಲ್ಪುಗಂದ್ ಆಂಡ್. ಚಾದೊಟ್ಟಿಗೆ ಒಂಜಿ ಪೋಡಿ ತಿನ್ಕ ಪಂದ್ ಕೊಣತ್ತೀತಿನ ಬಾರೆದ ಕಾಯಿ ಇತ್ತುಂಡು. ಅಂಚ ಆ ಬಾರೆದ ಕಾಯಿಡ್ ಪೋಡಿ ಇನಿ ಮಲ್ಪುಗ ಪಂದ್ ಉಂದು ಪೂರ ಬೇಲೆ ಆದಾನಗ ಒಂಜಿ ಚಾದ ಟೈಮ್ಗ್ ದಾಲ ತಿನ್ಕ ಪಂದುಲಾಂಡ್. ಅಂಚ ನಿಕಲ್ನೊಟ್ಟುಗ್ಲ ಈ ವಿಡಿಯೋನು ಶೇರ್ ಮಲ್ಪುಗ ಪಂದ್ ಆಂಡ್. ಅಂಚ ನಿಕ್ಲೆಗ್ ಯಾನೊಂದು ಬಜ್ಜೈದ ಒಂಜಿ ವಿಡಿಯೋನ್ಲ ನೆಟೆ ಮಲ್ತುದು ಶೇರ್ ಮಲ್ತಿನಿ. ಅಂಚ ತೋಟಗ್ ಸ್ಪ್ರಿಂಕ್ಲರ್ದ ನೀರ್ಲ ಮುಲ್ಪ ರಟ್ಟೊಂದುಂಡು. ಬಲೆ ನಮ ಪೋಡಿ ಮಲ್ಪುಗ. ಪೋಡಿ ಮಲ್ಪರೆ ಯಾನ್ ಮುಲ್ಪ ಬಾರೆದ ಕಾಯಿ ಕೊಣತಿದಿತ್ತುಂಡು. ಉಂದೆನ್ ಕಚ್ಪುಗುಂದು ಕೊಣತೀನಿ. ಅಂಚ ಯಾನ್ ನೆಟ್ ಒಂತೆ ಪೋಡಿ ಮಲ್ಪುಗ ಬೊಕ ಒಂತೆ ಕಚ್ಪು ಮಲ್ಪುಗ ಪಂದ್. ಅಂಚ ತುಲೆ ಉಂದು ಅವುಂಡ ಬಾರೆ ಪಂದ್ ಕಾಯಿ, ಅವುಂಡ ಬಾರೆದ ಕಾಯಿ. ಉಂದೆನ್ ತುಲೆ ಕಚ್ಪು ಮಲ್ಪರೆಗ್ ಮಲ್ಪುವೆರ್ ನೆಟ್. ಉಂದೆನ್ ಇತ್ತೆ ನಮ ನೆತ್ತ ಚೋಲಿ ಪೂರ ದೆಪ್ಪುಗ ಮೇಲ್ದ ಮಸ್ತ್ ತರ್ತ್ ದೆಪ್ಪುನ ಬೊಡ್ಚಿ. ಅಂಚನೆ ಮೂಲು ನೀರ್ಲ ದೀವೊಂದೆ. ನೀರುಗ್ ನಮ್ಮ ನೆತ್ತ ಚೋಲಿ ದೆತ್ತ್ ಎತ್ತ್ ಪಾಡ್ಗ ಪಂದ್ ಇಜ್ಜಿಂಡ ಕಣ್ಣೀರ್ ಆಪುಂಡು. ತುಲೆ ಉಂದು ಚೋಲಿಲ ಅಂಚನೆ ಇಂಚ ಮಸ್ತ್ ತರ್ತ್ ದೆಪ್ಪರಲ್ಲಿ ಮೇಲ್ ಮೇಲ್ ಇಂಚ ದೆಪ್ಪೊಡು. ತುಲೆ ಇಂಚ ಒಯ್ತನ ನೀಟಾದ್ ಬರ್ಪುಂಡು. ಯಾನಿತ್ತೆ ಉಂದು ಪೂರ ಕಾಯಿದೆಲ್ಲ ಚೋಲಿ ದೆತ್ತಿ ಒನ್ಬೆ ತುಲೆ ಇಂಚ. ಬೊಕ ನಮ್ಮ ಉಂದೆನ್ ಚೋಲಿ ದೆತ್ತುದು ಪೂರ ನೀರುಗ್ ಪಾಡ್ದಿಯೊಂಗ ಇಜ್ಜಿಂಡ ಕಣ್ಣೀರ್ ಆಪುಂಡು. ಉಂದು ಚೋಲಿ ದೆತ್ತುಂಡಲ ಅಂಚ ನಮ್ಮ ಕೈ ಪೂರ ಕಪ್ಪು ಕಪ್ಪೆ ಆಪುಂಡು ಆ ಬಾರೆದ ಕಾಯಿದ ಕಣ್ಣೀರ್. ಇತ್ತೆ ಉಂದೆನ್ ಮಾತ ನೀರು ಪಾಡ್ದು ಶೋಕು ಲುಂಬುದು ಕೊಣಪೆ ಒಂಜಿ ರಡ್ಡ್ ಸಲ. ಇತ್ತೆ ಉಂದು ಲುಂಬುದು ಕೊಣತಿ ಉಂಡೆ. ಇತ್ತೆ ನಮ್ಮ ನೆತ್ತ ಕೊಡಿ ಪೀಸ್ನ್ ಯಾನ್ ಮುಲ್ಪ ದೆತ್ತೊನೊಂದುಲ್ಲೆ. ಮಸ್ತ್ ಸಪೂರ ಉಂಡು ಅವೆನ್ ಕಚ್ಪು ಪಾಡ್ಗ ಪಂದ್. ಅಂಚನೆ ಉಂದೆನ್ ನಮ ಒಂತೆ ಮಸ್ತ್ ತೆಲ್ಪುಲತ್ತ್ ಮಸ್ತ್ ದಪ್ಪಲತ್ತ್ ಹದ ಹದೋಟು ಮೂರೊಡು ಪಂಡ ತುಲೆ ಮಸ್ತ್ ತೆಳುವಾಂಡ್ಲ ಎಡ್ಡೆ ಆಪುಜಿ ಉಂದು. ಉಂದು ಫಸ್ಟ್ ದ ಅಂಚ ಮಧ್ಯದ ಭಾಗ ತುಲೆ ಮಸ್ತ್ ತೆಲ್ಪುಲತ್ತ್ ಮಸ್ತ್ ದಪ್ಪಲತ್ತ್ ಉಂದೆನ್ ಇಂಚ ಕಟ್ ಮಲ್ತೊನೊಡು ಆಪುಂಡು. ಇಂಚ ಮೂರ್ದಿ ಒನೊಡು ಉಂದೊಂಚೂರು ತೆಲ್ಪಾಂಡ್ ಈತ್ ತೆಲ್ಪಾಂಡಲ ಶೋಕ ಆಪುಜಿ. ತುಲೆ ಇಂಚ ನನೊಂಜಿ ಕಟ್ ಮಲ್ತ್ ತೋಜ್ಪಾವೆ. ತುಲೆ ಈತ್ ಈತ್ ದಪ್ಪ ಬೋಡು ನಮಕ್ ಪೋಡಿ ಮಲ್ಪರೆ. ಇಂಚನೆ ಪೂರ ಬಾರೆದ ಕಾಯಿನ್ ಯಾನ್ ಮೂರ್ದು ದೀವೊನ್ಬೆ ಇಂಚ. ಬೊಕ ನೆಟ್ ಒಂತೆ ಯಾನ್ ಮಾತ್ರ ಕಜಿಪುಗ್ಲ ಮೂರ್ದು ದೀವೊನ್ಬೆ ಈತ್ ಪೂರ ಬೊಡ್ಚಿ ಬಂದು. ಇಂಚ ತುಲೆ ತುಲೆ ಇಂಚ ಉದ್ದೊದ್ದನೆ ಪೂರ ಬಾರೆದ ಕಾಯಿನ್ಲ ಮೂರ್ದು ನಮ ನೀರುಗ್ ಪಾಡ್ಗ. ಉಂದೆನ್ ಶೋಕು ಲುಂಬುದು ಬೊಕ ತುಲೆ ಉಂದು ಲೈಕ್ ಲುಂಬೊಡು ಲುಂಬುದು ಒಂಜಿ ರಡ್ಡ್ ಮೂಜಿ ಸಲ ಶೋಕು ಲುಂಬೊಡು ಐಟ್ ಕಣ್ಣೀರ್ ಇಪ್ಪುಂಡು. ಉಂದೆನ್ ಒಂತೆ ಲುಂಬುದು ಪತೊಂದು ಬತ್ತೆ. ನನೊಂಜಿ ಬಟ್ಟಲಡ್ ಯಾನ್ ಒಂತೆ ನೀರ್ ದೆತ್ತೊಂದೆ. ಈ ನೀರಿಗೆ ಯಾನ್ ಉಪ್ಪು ಪಾಡೊಂದುಲ್ಲೆ ಒಂತೆ, ಜಾಸ್ತಿ ಬೊಡ್ಚಿ ಒಂತೆ ಉಪ್ಪು ಪಾಡ್ಗ. ಉಪ್ಪು ಪಾಡ್ದು ಕಲಡವನೊಡು. ಅವೆಡ್ ಬೊಕ್ಕ ನಮ ಈ ಬಾರೆದ ಕಾಯಿನ್ ಆ ಉಪ್ಪು ನೀರುಡ್ ಒಂತೆ ಪೊರ್ತು ಪಾಡ್ದಿಕ್ಕ. ಒಂತೆ ಪೊರ್ತು ಒಂಜಿ 10 ನಿಮಿಷ ಇಂಚ ಪಾಡ್ದು ದೀವೊನೊಡು. ದಾಯೆ ಪಂಡ ಆ ಬಾರೆದ ಕಾಯಿ ಒಂತೆ ಉಪ್ಪು ಒಯ್ತೊನಡು ಪಂದ್. 10 ನಿಮಿಷ ಹತ್ರ ಒಂಜಿ ಕಾಲ್ ಗಂಟೆ ದೀವೊಲಿ. ಉಂದಿತ್ತೆ ಪಾಡ್ದಾಂಡ್ ಇಂಚ ಉಂದೆನೊಂಜಿ 10 ನಿಮಿಷ ಬುಡ್ಕ. ಆತೆಟನೆ ಕೊಂಜಿ ಯಾನ್ ಮುಲ್ಪ ಸುರುಕೆ ತುಲೆ ಒಂಜಿ ಮೂಜಿ ಕೆಂಪು ಮುಂಚಿ ಒಂಜಿ ಪುಂಡಿದಾತ್ ಅರಿನ ಬೊದುಲ್ ಪದಿತ್ತೆ ಎನ್ನ ಕೈ ಪುಂಡಿಡ್ ಒಂಜಿ ಪುಂಡಿ. ಉಂದೆನಿತ್ತೆ ನಮ್ಮ ಮಿಕ್ಸಿ ಜಾರ್ಗ್ ಪಾಡ್ದು ಸಣ್ಣ ಕಡೆಗ ಯಾನೊಂಜಿ ಮುಕ್ಕಾಲು ಗಂಟೆ ದುಂಬು ಉಂದೆನ್ ಬೊದುಲ್ರೆ ಪಾಡ್ದಿತ್ತೆ. ಉಂದೆನ್ ಮಿಕ್ಸಿ ಜಾರ್ಗ್ ಪಾಡ್ದು ಚೂರು ನೀರು ಪಾಡ್ದು ಉಂದೆನ್ ಸಣ್ಣ ಕಡೆಯೋಡು. ತುಲೆ ನೀರು ಪಾಡಿಯ ಇದನ್ನು ಸಣ್ಣ ಕಡೆಯೋಡು. ಇದೊಂದು ಕಡೆದು ಪತ್ತೊಂದು ಬತ್ತೆ. ನೆಕ್ಕಿತೆ ನಮ್ಮ ತುಲೆ ಒಂಜಿ ಮಲ್ಲ ವಾಟಿಡ್ ಮುಕ್ಕಾಲು ಕಪ್ಪುದಾತ್ ಕಡಲೆ ಹಿಟ್ಟು ಬೊಕ ಒಂಚೂರು ಉಪ್ಪು ಬೊಕ ಚೂರು ಹಿಂಗ್ ನ ಒಂತೆ ನೀರು ಪಾಡ್ದು ಉಂದೆನ್ಲ ಐತೊಟ್ಟಿಗೆ ಹೊರ ಮಿಕ್ಸಿಡ್ ಕಡೆಯುಗ. ಚೂರ್ಲ ಗಂಟಿ ಜಂದಲಕ ಶೋಕಾದ ಬರ್ಪುಂಡು ಈ ಹಿಟ್ಟು. ತುಲೆ ಈ ಹದಟ್ ಇಪ್ಪೊಡು. ನೆಕ್ಕಿತೆನ ಚೂರು ಚಿಟಿಕೆದಾತ್ ಸೋಡಾ ಪುಡಿ ಪಾಡೊಂದುಲ್ಲೆ. ಉಂದೆನ್ ಶೋಕು ಬೆರವನ್ಗ ಮಸ್ತ್ ಶೋಕು ಆಪುಂಡು. ಒಂದು ಕ್ರಿಸ್ಪಿ ಆದಲ ಟೇಸ್ಟ್ ಅಂತೂ ಎಡ್ಡೆ ಕೊರ್ಪುಂಡು. ನಮ್ಮ ಹಿಟ್ಟು ರೆಡಿ ಆಂಡ್ ಅಂಚನೆ ಎಣ್ಣೆ ಕಾಯರೆಗ್ಲ ದೀಕ ಮುಲ್ಪ. ಖಂಡಿತ ನಿಕ್ಲೋರ ಇಂಚ ಬಾರೆದ ಕಾಯ್ದ ಪೋಡಿನ ಮಲ್ತದು ಎಂಚ ಆತನಂದು ಎಂಕ್ ಕಮೆಂಟ್ ಮೂಲಕ ಪನ್ಲೆ. ಇತ್ತದಲ್ಲಿ ಒಂದೊಂಜಿ ಕಾಲು ಗಂಟೆ ಆಂಡ್ ಉಂದೆನ್ ಮಾತ ನಮ್ಮ ನೆತ್ತ ನೀರು ಅರ್ತದು ಒಂಜಿ ಕುಡ್ಪುಗು ಪಾಡ್ದು ದೀವೊಂದುಲ್ಲೆ. ನೆತ್ತ ನೀರು ಪೂರ ಅರಿಯಾಡು ಪಂದ್ ಆತ್ನೆಟ ಎಣ್ಣೆಲ ಬೆಚ್ಚಾಪುಂಡು. ಇತ್ತೆ ಉಂದುಲೆ ಹಿಟ್ಟುಲ ರೆಡಿ ಆತುಂಡು, ಬಾರೆದ ಕಾಯಿಲ ನಮ್ಮ ಅರಿಪರೆ ದೀದಾತುಂಡು. ಉಂದೆನಿತ್ತೆ ನಮ್ಮ ಆ ಹಿಟ್ಟು ದೊಟ್ಟುಗು ಮುರ್ಕವನೊಡು. ಇಂಚ ಶೋಕು ರಡ್ಡ್ ಸೈಡ್ಗ್ಲ ಬರ್ಪದ್ ಉಂದೆನ್ ಎಣ್ಣೆ ಕಾಯಿಗಿನ ತುಲೆ ಎಣ್ಣೆಲ ಕಾಯ್ದುಂಡು. ನೆಕ್ ಒಂಜೊಂಜೆ ಪಾಡ್ದು ನಮ್ಮ ತುಲೆ ಸರಿ ಕೋಟ್ ಮಲ್ತದು ಐಕ್ ಒಂಜೊಂಜೆ ಒಂತೆ ದೂರ ದೂರನೆ ಪಾಡೊಡು. ಎಣ್ಣೆ ಎಡ್ಡೆ ಕಾಯ್ದಿಪ್ಪೊಡು. ಎಣ್ಣೆ ಎಡ್ಡೆ ಕಾಯಿಗಿನ ನಮ್ಮ ಮೀಡಿಯಂ ಫ್ಲೇಮ್ ದೀದ್ ಉಂದೆನ್ ಮಾತ ಕಾಯ್ಪೊಡು. ತುಲೆ ಇಂಚೆನೆ ನಮ್ಮ ನೆಟ್ ಒರಾನೆ ಪೂರ ಪಾಡ್ರೆ ಪೋಡ್ಚಿ, ಜಾಸ್ತಿ ಜಾಸ್ತಿ ಪಂಡಲ ಪೋಡಿ ಶೋಕಾದ್ ಬರ್ಪುಜಿ. ಅಂಚನೆ ಏತ್ ಪತ್ತುನ ಆತೆ ಪಾಡ್ಲೆ. ಯಾ ಮುಲ್ಪ ತುಲೆ ಈ ತವಟ್ ಒಂಜಿ 5 ಪೀಸ್ ಪಾಡಿಯ ಅವೆನ್ ತುಲೆ ಒಂತೆ ಪೊರ್ತಾಕಿನ ಇಂಚ ಮಗ್ತ್ ಪಾಡ್ಗ. ಅಂಚನೆ ಒಂಜಿ ರಡ್ಡ್ ಸಲ ನಮ್ಮ ಮಗ್ತ್ ಮಗ್ತದವೆನ್ ಕಾಯ್ಪೊಡು ಇಂಚನೆ.
ರಡ್ಡ್ ಸಲ ಇಂಚನೆ ಮಗ್ತ್ ಮಗ್ತ್ ಒರ ಮಗ್ತ್ ಅಂಚನೆ ರಡ್ಡ್ ಸಲ ರಡ್ಡ್ ಸೈಡ್ಗ್ಲ ಮಗ್ತ್ ಮಗ್ತ್ ಕಾಯ್ಪೊಡಾಪುಂಡು. ಇಂಚನೆ ಎನ್ನ ಚಾನಲ್ಡ್ ಮಸ್ತ್ ನಮ್ಮ tulunadu recipe ಪೂರ ಅಪ್ಲೋಡ್ ಮಲ್ದೆ ಅವೆಲ್ಲ ವರ ತೂಲೆ ಎಂಚಾತನಂದು ಪನ್ಲೆ. ಒರತ ಪೋಡಿ ಕಾಯಿಂಡ್ ಉಂದೆನ್ ನಮ ಐತ ಎಣ್ಣೆ ಪೂರ ಇಂಚ ಅರ್ತದ್ ದೆತ್ತಿವನ್ಗ. ನನ ಒರಿದಿನ ಪೋಡಿನ್ಲ ನಮ ಇಂಚನೆ ಕಾಯ್ಪುಗ. ನಿಕುಲು ನನ್ನಲ ಎನ್ನ ಚಾನಲ್ಗ್ ಸಬ್ಸ್ಕ್ರೈಬ್ ಮಲ್ದಿಜ್ಜಾಂಡ ಸಬ್ಸ್ಕ್ರೈಬ್ ಮಲ್ತ್ ಬರೀ ಟಿಪ್ಪುನ ಬೆಲ್ ಬಟನ್ ಆಲ್ ಪಂದ್ ಪ್ರೆಸ್ ಮಲ್ತಂಡ ಯಾನ್ ಒವ್ವೆ ವಿಡಿಯೋ ಪಾಂಡಲ ನಿಗಲೆ ಫಸ್ಟ್ಗೆ ನೋಟಿಫಿಕೇಶನ್ ತಿಕ್ಕೊಂಡು. ಇಂಚನೆ ತುಲೆ ಒರಿದಿನ ಬಾರೆದ ಕಾಯಿನ್ಲ ನಮ ಮಸಾಲದ ಕಡಲೆ ಹಿಟ್ಟುಡು ಶೋಕು ಇಂಚ ಮುರ್ಕದ್ ಬುಡೊಡು. ರಡ್ಡ್ ಸೈಡ್ಲ ಒಂಜಿ ರಡ್ಡ್ ಸಲ ಉಲ್ಟಾ ಮಲ್ತದು ಪಲ್ಟಿ ಮಲ್ತದು ಕಾಯ್ಪೊಡು. ಇತ್ತೆ ಉಂದುಲ ಆಂಡ್ ಉಂದೆಲ್ಲ ನಮ ದೆತ್ತಿ ಒನ್ಗ ಬೆಚ್ಚ ಬೆಚ್ಚ ಚಾದೊಟ್ಟುಗಂತೂ ಸೂಪರ್ ಆಪುಂಡು. ನೆಕ್ಕದಲ ಚಟ್ನಿ ಪೂರ ಯಾನ್ ಮುಲ್ಪ ಮಲ್ತುಜಿ ಎಂಕ್ಲೆಗ್ ಇಂಚನೆ ಎಡ್ಡೆ ಆಪುಂಡು ಪಂದ್. ನಿಕ್ಲೆ ಚಟ್ನಿ ಬೋಡಾಂಡ ಚಟ್ನಿ ದೊಟ್ಟುಗ್ಲ ಉಂದೆನ್ ತಿನೊಲಿ. ತುಲೆ ಉಂದೆನ್ ಇತ್ತೆ ಅವೇ ಪ್ಲೇಟಿಗೆ ಪಾಡೊಂದುಲ್ಲೆ. ಏತ್ ಶೋಕಾದ್ ಬಾರೆದ ಕಾಯ್ದ ಪೋಡಿ ರೆಡಿ ಆಂಡ್. ನಿಕ್ಲೆ ಇಷ್ಟ ಆಂಡ ಲೈಕ್ ಮಲ್ಪರಂತೂ ಮರಪೊಡ್ಚಿ. ಅಂಚನೆ ಈ ವಿಡಿಯೋ ತೂದು ಅಂಚನೆ ಪೋಡ್ಚಿ ಒಂಜಿ ಒರಿಯಾಗಾಂಡಲ ಕನಿಷ್ಠ ಶೇರ್ ಮಲ್ಪಲೆ. ತುಲೆ ನಿಗ್ಲೆ ತುಂಡು ಮಲ್ತ್ ತೋಜ್ಪಾವೊಂದುಲ್ಲೆ ಏತ್ ಶೋಕಾದ್ ಬೈದುಂಡು ಪಂದ್. ಅರಿತ ಅರಿ ಪಾಡ್ನೆದಾತ್ರ ಬೊಕ್ಕಲ ಟೇಸ್ಟ್ ಎಡ್ಡೆ ಕೊರ್ಪುಂಡು. ತೂಯರತ ಫ್ರೆಂಡ್ಸ್, ಕಡೆ ಮುಟ ತೂಯಿನೆಕ್ ನಿಕ್ಲೆ ಮಾತೆರೆಲ ಮಸ್ತ್ ಧನ್ಯವಾದ.